ವಿಪ್ರೋತ್ತಮರು, ಕ್ಷೇತ್ರದ ಅರ್ಚಕರು, ಯಜಮಾನ ಕುಟುಂಬ, ಗ್ರಾಮಸ್ಥರು, ಭಕ್ತ ಸಮೂಹ, ಕ್ಷೇತ್ರ ಸ್ವಾಮಿಯ ವರ್ಧಂತಿಯ ಸಂದರ್ಭ ಅಲ್ವಾ? ಆ ಪ್ರಯುಕ್ತ ಶಕ್ತಿಯನುಸಾರವಾಗಿ ಹಿಂದೆ ನಿರ್ಣಯ ಮಾಡಿಕೊಂಡು ಬಂದಂಥ ಪ್ರಕಾರವಾಗಿ ಪರಿವಾರ ಸಹಿತ ಕೋಟರಾಯೇಶ್ವರನಿಗೆ ಲೋಕಪ್ರಧಾನ ಕಲಶಾಭಿಷೇಕ, ಸಾನ್ನಿಧ್ಯದ ಪ್ರೀತ್ಯರ್ಥವಾಗಿ ಸವಿತ್ರ ಕಲಶಾಭಿಷೇಕ, ಪರಿವಾರ ಪೂಜೆ ಎಲ್ಲ ಆಯಾ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿದ ಹಾಗಾಯ್ತಲ್ವ? ಮುಂದೆ ಯಥಾಶಕ್ತಿ ಅನ್ನದಾನ, ರಾತ್ರಿಯ ಕಾಲದ ಸೇವೆಗಳ ಸಂಕಲ್ಪ ಎಲ್ಲ ಇದೆ. ಶ್ರದ್ಧಾಭಕ್ತಿ ಪುರಸ್ಸರವಾಗಿ ನಂಬಿದಂತಹ ಭಕ್ತ ಕುಟುಂಬ ಸಮಸ್ತ ಭಕ್ತವರ್ಗವನ್ನೆಲ್ಲ ಸೇರಿಸಿಕೊಂಡು ಅತ್ಯಂತ ಸಮರ್ಪಣಾ ಭಾವದಿಂದ ಈ ವರ್ಧಂತಿ ಉತ್ಸವವನ್ನು ನಡೆಸಿಕೊಂಡು ಬರ್ತಾ ಇರುವಂತಹದ್ದು ತಿಳಿದಿರತಕ್ಕಂಥ ವಿಷಯ. ಒಂದು ಕಾಲದಲ್ಲಿ ಈ ಕ್ಷೇತ್ರ ಪರಿಸರ ಯಾವ ರೀತಿಯಲ್ಲಿತ್ತು, ಇವಾಗ ಯಾವ ರೀತಿಯಲ್ಲಿದೆ ಎನ್ನುವಂಥದ್ದು ಎಲ್ಲರ ಗಮನದಲ್ಲಿರುವಂತಹ ವಿಷಯ. ಇದಕ್ಕೆ ಎಷ್ಟೋ ಜನ ಭಕ್ತರು, ಯಜಮಾನ ಭಕ್ತ ಕುಟುಂಬ ಎಲ್ಲ ತನುಮನ ಧನ ಸಹಾಯದಿಂದ ಸೇವಾದಿಗಳನ್ನೆಲ್ಲ ಸಮರ್ಪಿಸಿ ಕ್ಷೇತ್ರವನ್ನು ಚಂದ ಕಾಣಿಸಿದ್ದು ನಿಜವಾದರೂ ಸಹ ಈ ಎಲ್ಲ ವೈಭವಕ್ಕೆ ಮುಖ್ಯವಾದಂತಹ ಕಾರಣ ಪರಿವಾರ ಸಹಿತ ಕ್ಷೇತ್ರ ಸ್ವಾಮಿಯ ಸಂಕಲ್ಪ. ಅದು ಒಂದೇ ಕಾರಣ ಅಲ್ವಾ? ಮುಖ್ಯವಾಗಿ ದೈವಿಕ ಶಕ್ತಿಗಳ ಇಚ್ಛೆ ಇತ್ತು, ನಡೆದೋಯ್ತು. ಉಳಿದಿರುವಂಥದ್ದೆಲ್ಲದೂ ಸಹ ಅದಕ್ಕೆ ನಿಮಿತ್ತಗಳು ಅಂತ ಹೇಳಿಕೊಂಡ ಅರ್ಥ. ಆ ನಿಮಿತ್ತವಾಗಿ ಉಳಿದಂತಹ ಸೇವಾದಿಗಳನ್ನು, ಉಳಿದವರಿಂದ ಸೇವಾದಿಗಳನ್ನು ಯಾಕೆ ಸನ್ನಿಧಾನ ಪಡೆದಿದೆ ಅಂತ ಕೇಳಿದ್ರೆ, ನಂಬಿದಂತಹ ಭಕ್ತ ಕುಟುಂಬಕ್ಕೆ ಪುಣ್ಯವನ್ನು ತುಂಬಿಸುವಂತಹ ಉದ್ದೇಶದಿಂದ ಆ ಪ್ರಯುಕ್ತವಾಗಿ ಭಕ್ತವರ್ಗಕ್ಕೆ ಪ್ರೇರಣೆ ಶಕ್ತಿಯನ್ನು ಕೊಟ್ಟು ಸಾನ್ನಿಧ್ಯ ಎಲ್ಲ ನಡೆಸಿಕೊಂಡು ಬರುವಂತಹದ್ದಾಗಿದೆ. ಕೇವಲ ಶಕ್ತಿ ಕೊಟ್ಟರೆ ಪ್ರಯೋಜನ ಇಲ್ಲ, ಪ್ರೇರಣೆಯನ್ನು ಕೊಡಬೇಕು. ಹಾಗಾಗಿ ಆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ದೈವಿ ಶಕ್ತಿಗಳ ಒಂದು ಕಾರ್ಯವಾಗಿರ್ತದೆ. ಎಲ್ಲ ನಡ್ಕೊಂಡು ಬಂದಿದೆ. ಹೀಗೆ.